ರನ್ನಿಂಗ್ ರೇಸ್ ದಿಗ್ಗಜ ಗ್ಲಾನ್ ಕನ್ನಿಂಗ್ ಹ್ಯಾಮ್ ಯಶೋಗಾಥೆ. ದೇಹ ಸುಟ್ಟರೂ ನಿಗಿ ನಿಗಿಸುತ್ತಿತ್ತು ಆತ್ಮವಿಶ್ವಾಸ. ಒಂದು ಸಣ್ಣ ನಿರಾಸೆ ಬಹುತೇಕರನ್ನ ಅಸಹಾಯಕತೆಯ ಕಮರಿಗೆ ತಳ್ಳಿಬಿಡುತ್ತೆ. ಚಿಕ್ಕದೊಂದು ಗಾಯ, ನೋವು ಎದ್ದು ನಡೆಯಲಾರದಂತೆ ಬಾಧಿಸಿ ಬಿಡೋದಿದೆ. ಆ ಕ್ಷಣದಲ್ಲೆದುರಾದ ನೋವನ್ನೇ ನೆಪವಾಗಿಸಿಕೊಂಡು ಸುವರ್ಣಾವಕಾಶಗಳನ್ನೇ ಕಳೆದುಕೊಂಡವರಿದ್ದಾರೆ. ಅಂಥ ಅವಕಾಶ ಕೈತಪ್ಪಿದಾಗ ಸ್ವಮರುಕದಿಂದ ಸ್ವಯಂಕೃತ ಅಪರಾಧವನ್ನ ಮುಚ್ಚಿಕೊಳ್ಳುವ ಪ್ರಯತ್ನವೂ ಯಥೇಚ್ಛವಾಗಿ ನಡೆಯುತ್ತೆ. ಇಂಥವರ ನಡುವೆ ಕೆಲವರಿರ್ತಾರೆ, ಬದುಕು ಎದೆಗೊದ್ದರೂ ಜಿದ್ದಿಗೆ ಬಿದ್ದು ಎದ್ದು ನಿಲ್ಲುವವರು. ಕಷ್ಟಗಳ ಸಂಕೋಲೆಯನ್ನ ಕಿತ್ತೆಸೆದು ಗುರಿ ತಲುಪಲು ರೇಸಿಗೆ ಧುಮುಕುವವರು. ಸಾವಿಗೆ ಸೆಡ್ಡು ಹೊಡೆದಂತೆ ಅಂದುಕೊಂಡಿದ್ದನ್ನ ಸಾಧಿಸಿ ಅಚ್ಚರಿ ಮೂಡಿಸುವವರು. ಆ ಸಾಲಿಗೆ ಸೇರ್ಪಡೆಗೊಳ್ಳುವಾತ ಗ್ಲಾನ್ ಕನ್ನಿಂಗ್ ಹ್ಯಾಮ್. ಈತ ರನ್ನಿಂಗ್ ರೇಸಿನಲ್ಲಿ ವಿಶ್ವ ಚಾಂಪಿಯನ್ ಅನ್ನಿಸಿಕೊಂಡಿರುವವರು. ಎರಡ್ಮೂರು ಸಾರಿ ವರ್ಲ್ಡ್ ರೆಕಾರ್ಡ್ನಲ್ಲಿ ಕನ್ನಿಂಗ್ ಹ್ಯಾಮ್ ಹೆಸರು ದಾಖಲಾಗಿದೆ. ವಿಶ್ವದ ವೇಗದ ಓಟಗಾರನೆಂಬ ಖ್ಯಾತಿ ಈತನ ಹೆಸರಿನಿಂದ ಯಾವತ್ತಿಗೂ ಕಳಚಿಕೊಳ್ಳೋದಿಲ್ಲ. ಬಹುಶಃ ರನ್ನಿಂಗ್ ರೇಸಿನಲ್ಲಿ ಮುಂದೆ ಅದೆಂಥ ದಾಖಲೆಗಳಾದರೂ ಅದಕ್ಕೆಲ್ಲ ಶ್ರೀಕಾರ ಹಾಕಿದ ಕ್ರೀಡಾಳುವಾಗಿ ಗ್ಲಾನ್ ಅಚ್ಚಳಿಯದೆ ಉಳಿದುಕೊಳ್ತಾರೆ. ಬಹುಶಃ ಬರೀ ಸಾಧನೆಯ ಬಗ್ಗೆ ಹೇಳಿದ್ರೆ ಅದು ಅಪೂರ್ಣವಾಗುತ್ತದೆ. ಗ್ಲಾನ್ ಎದುರಿಸಿದ ಸವಾಲುಗಳು, ಆತನ ಬದುಕಿನ ವಿವರಗಳನ್ನ ತಿಳಿದರೆ ಆತನ ಸಾಧನೆಯ ಬಗ್ಗೆ ಎಂಥವರಾದ್ರೂ ಬೆರಗಾಗಿ ಬಿಡ್ತಾರೆ. ಗ್ಲಾನ್ ಚುರುಕು ಸ್ವಭಾವದ ಹುಡುಗ. ಆತನ ಪಾಲಿಗೆ ತಾಯಿಯೇ ಜಗತ್ತು. ಪ್ರೈಮರಿ ಶಾಲೆಯಲ್ಲಿ ಕಲಿಯುತ್ತಿರುವಾಗಲೇ ಆತನ ಬದುಕಲ್ಲಿ ವಿಧಿ ಘೋರವಾಗಿ ಆಟವಾಡಿಬಿಟ್ಟಿತ್ತು. ಶಾಲಾ ಬಾಲಕನಾಗಿದ್ದ ಗ್ಲಾನ್ ಅದೊಂದು ದಿನ ಬೆಂಕಿಯಲ್ಲಿ ಅಚಾನಕ್ಕಾಗಿ ಸಿಲುಕಿಕೊಂಡಿದ್ದ. ಅದು ಯಾವ ಪರಿ ಭೀಕರವಾಗಿತ್ತೆಂದ್ರೆ ಆತನ ದೇಹದ ಬಹುಭಾಗ ಸುಟ್ಟು ಕರಕಲಾಗಿತ್ತು. ಬಾಲಕ ಗ್ಲಾನ್ ಸ್ಥಿತಿ ಕಂಡ ವೈದ್ಯರು ಆತ ಬದುಕೋದಿಲ್ಲ ಅಂದಿದ್ರು. ಒಂದು ವೇಳೆ ಬದುಕಿದ್ರೂ ಎದ್ದು ಓಡಾಡಲು ಚಾನ್ಸೇ ಇಲ್ಲ ಅಂತ ಶರ ಬರೆದು ಬಿಟ್ಟಿದ್ರು.
ಆತ್ಮವಿಶ್ವಾಸದ ಗಣಿಯಂತಿದ್ದ ಗ್ಲೇನ್ಗೆ ಸಾಯೋದು ಇಷ್ಟವಿರಲಿಲ್ಲ. ಅಂಗವಿಕಲನಾಗಿ ಅಮ್ಮನಿಗೆ ಹೊರೆಯಾಗೋದು ಬೇಕಿರಲಿಲ್ಲ. ಕಡೆಗೂ ವೈದ್ಯರೇ ಅಚ್ಚರಿ ಪಡುವಂತೆ ಆತ ಚೇತರಿಸಿಕೊಂಡ. ನೋವು, ಕೀವು, ರಕ್ತ ಒಸರಿದ್ರೂ ಎದ್ದು ನಡೆಯಲು ಪ್ರಯತ್ನಿಸಿದ್ದ. ಕಡೆಗೆ ಮೈತುಂಬ ಸುಟ್ಟ ಗಾಯಗಳಿದ್ದರೂ ಶಾಲೆಗೆ ಹೋಗಿ ಬರಲಾರಂಭಿಸಿದ್ದ. ಇಂಥ ಗ್ಲಾನ್ ಹೈಸ್ಕೂಲು ದಿನಗಳಲ್ಲಿಯೇ ರನ್ನಿಂಗ್ ರೇಸಿನಲ್ಲಿ ಮುಂದಿದ್ದ. ಹೀಗೆ ಸಾವನ್ನ ಗೆದ್ದ ಗ್ಲಾನ್ ರನ್ನಿಂಗ್ ರೇಸಿನಲ್ಲಿ ವಿಶ್ವ ದಾಖಲೆ ಬರೆಯುತ್ತಾನೆಂದ್ರೆ ಅದು ಅಚ್ಚರಿಯಲ್ಲದೆ ಬೇರೇನು?